ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ನಮ್ಮ ವಿಘ್ನ ವಿನಾಯಕ ನಿಮ್ಮೆಲ್ಲರ ವಿಘ್ನಗಳನ್ನು ದೂರ ಮಾಡಲಿ ಅಂತ ನಾನು ಅವನಲ್ಲಿ ಪ್ರಾರ್ಥಿಸ್ಕೊತೀನಿ. ಹಾಗೆಯೇ ಎಲ್ಲರಿಗೂ ಹಬ್ಬ ಅಂದರೆ ಒಂದೊಂದು ರೀತಿ ವಿಶೇಷತೆ ಇರುತ್ತೆ. ಬಟ್ ನಮ್ಮ ಹೆಣ್ಮಕ್ಳಿಗೆ ಬಳೆಯಿಂದ ಶುರುವಾಗತ್ತೆ ಅಲ್ವಾ? ನೋಡಿ, ನಾನು ಕೂಡ ಬಳೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಗೌರಿ ದಾರ ನಮ್ಮಲ್ಲಿ ಗೌರಿ ಹಬ್ಬದಲ್ಲಿ ತುಂಬ ವಿಶೇಷ. ಈ ಒಂದು ದಾರ ನಾನು ಏನು ತೋರಿಸಿದ್ದೀನಿ, ಇದು ನಿಮ್ಮ ಕಡೆ ಈ ದಾರಕ್ಕೆ ಏನು ಹೇಳ್ತೀರ ಅನ್ನೋದನ್ನು ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ಬೋದು. ಬಟ್ ನಿಮ್ಮ ಕಡೆ ಏನು ಹೇಳ್ತೀರ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಬ್ಬ ಅಂದಮೇಲೆ ಈ ದಾರ ಕಟ್ಕೊಂಡಿಲ್ಲ ಅಂದರೆ ಅದು ಹಬ್ಬ ಪರಿಪೂರ್ಣ ಆಗೋದೇ ಇಲ್ಲ ನಮ್ಮ ಕಡೆ. ಸೊ ನಾವು ಚಿಕ್ಕವರಿದ್ದಾಗಿಂದನೂ ಈ ದಾರನ ಕಟ್ಕೊತೀವಿ ಆ್ಯಂಡ್ ನಮ್ಮಮ್ಮ ಕಟ್ಟಿಸ್ತಿದ್ರು. ಅದು ಏನಕ್ಕೆ ನಂಗೆ ಅಷ್ಟು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆ ಅಂದರೆ ಅದನ್ನು ಕಮೆಂಟಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ಗೌರಿ ಹಬ್ಬದಲ್ಲಿ ಈ ರೀತಿ ಗೌರಿ ದಾರನ ಕಟ್ಕೊತೀರಾ ಫ್ರೆಂಡ್ಸ್? ಹಾಗೆ ಈ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಇನ್ನೂ ಒಂದು ರೀತಿ ಖುಷಿ. ಯಾಕಂದರೆ ತವ್ರ ಮನೆಯಿಂದ ಬರೋ ಉಡುಗೊರೆ, ಆ ಬಾಗಿನ ಇದೆಯಲ್ಲ, ಅದು ಬೇರೆಲ್ಲ ಖುಷಿಗಳಿಗಿಂತ ಬೇರೆ ಏನೇ ಇರ್ಬೋದು, ಎಷ್ಟೇ ಚಿನ್ನ ತೊಗೊಂಡ್ರು ಈ ಖುಷಿನ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಿಜ ಅನಿಸಿದರೆ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಯಾರಿಗಾದ್ರೂ ನಾನು ಹೇಳಿದ ಈ ಮಾತುಗಳು ಅಷ್ಟು ನಿಜ ಅಂತ ಅನಿಸಿದರೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you once again. Happy Gauri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ರಿಗೂ.